ಹೌದು ಸ್ನೇಹಿತರೆ, 18ನೇ ಕಂತಿನ ಹಣ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ 18ನೇ ಕಂತಿನ ಹಣ ಜಮಾ ಆಗಿದ್ರ ಬಗ್ಗೆ ನಿಮಗೆ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ಸೊ ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಭರ್ಜರಿ ಗುಡ್ ನ್ಯೂಸ್ ಆದ್ರೂ ಏನು, ಕೊನೆಗೂ 18ನೇ ಕಂತಿನ ಹಣ ರಿಯಲಿ ಅಂದ್ರೆ ಬಿಡುಗಡೆ ಆಗಿರುವಂತದ್ದು ನಿಜನಾ? ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಬೋದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿಗಾಗ್ಲೂ ಕೂಡ ನೀವು ಒಂದು 20 ದಿನ ಆದ್ರೂ ವೇಟ್ ಮಾಡ್ತಾ ಇದ್ರಿ. ಹೌದು ಸ್ನೇಹಿತರೆ, 16ನೇ ಕಂತಿನಲ್ಲಿ 3 ತಿಂಗಳು ಡಿಲೇ ಆಗಿತ್ತು. 16 ಮತ್ತು 17ನೇ ಕಂತಿನ ಹಣ ಹಾಕಿದ ಮೇಲೆ ಸುಮಾರು 15ರಿಂದ 20 ದಿನ ಆದರೂ ಲೇಟ್ ಆಗಿದೆ. ಈಗ ಆಲ್ರೆಡಿ 18ನೇ ಕಂತಿನ ಹಣ ಬಿಡುಗಡೆ ಆಗಿ ಕ್ಲಿಯರ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ಇನ್ನೂ ಬಿಡುಗಡೆ ಆಗಿಲ್ಲ ಅನ್ನುವಂತಹ ಸೂಚನೆ ಸಿಗ್ತಾ ಇತ್ತು. ಈಗ ಆ ಒಂದು 18ನೇ ಕಂತಿನ ಹಣ ಬಿಡುಗಡೆ ಆಗುವುದರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಹೌದು, 18ನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಹೌದು ಸ್ನೇಹಿತರೆ, ಪ್ರತಿ ಕಂತಿನ ಹಣ ಒಂದಾದ್ಮೇಲೆ ಒಂದು ಬಿಡೋದಾಗಿದ್ರೆ ಯಾವುದೇ ರೀತಿ ಟ್ರಯಲ್ ಮಾಡೋದಿಲ್ಲ. ಆದ್ರೆ ಒಂದು ಕಂತಿನ ಹಣ ಬಿಡುಗಡೆ ಮಾಡಿ ಇನ್ನೊಂದು ಕಂತಿನ ಹಣ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಮಧ್ಯದಲ್ಲಿ ಗ್ಯಾಪ್ ಏನಾದರೂ ಉಳಿದಿದ್ರೆ, ಅಂದ್ರೆ 10 ದಿನ 20 ದಿನ ಈ ರೀತಿ 1 ತಿಂಗಳು 2 ತಿಂಗಳು ಈ ರೀತಿಯಾಗಿ ಡಿಲೇ ಆಗಿದ್ದೆ ಆದ್ರೆ ಎಲ್ಲ ಕಂತುಗಳನ್ನ ಟ್ರಯಲ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ತಾಂತ್ರಿಕ ದೋಷ ಆಗ್ಬಾರ್ದಲ್ವಾ. ತಾಂತ್ರಿಕ ದೋಷ ಒಂದು ವೇಳೆ ಆಗಿದ್ದೆ ಆದ್ರೆ ಮತ್ತೆ 10ರಿಂದ 15 ದಿನ ಲೇಟ್ ಆಗತ್ತೆ. ಆ ಒಂದು ತಾಂತ್ರಿಕ ದೋಷ ಆಗ್ಬಾರ್ದಂತ ಹೇಳ್ಬಿಟ್ಟು ಟ್ರಯಲ್ ಮಾಡಿ ನೋಡ್ತಾರೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಕೆಲವೊಂದಿಷ್ಟು ಒಂದಿಷ್ಟಪ್ಪ ಅಮೌಂಟ್ ಅಂತ ಹೇಳ್ಬಿಟ್ಟು ಒಂದು ಹಣವನ್ನು ಹಂಚಿಕೆ ಮಾಡಿ ನೋಡ್ತಾರೆ, ಬಿಡುಗಡೆ ಮಾಡಿ ನೋಡ್ತಾರೆ. ಆಗ ಅದರಲ್ಲಿ ಏನು ತಾಂತ್ರಿಕ ದೋಷ ಕಾಣದ ಕಾರಣ ಆ ಹಣ ಬಿಡುಗಡೆ ಮಾಡುತ್ತಾರೆ, ಅಂದ್ರೆ ಒಟ್ಟಿಗೆ ಹಣವನ್ನ ಬಿಡುಗಡೆ ಮಾಡಿಬಿಡ್ತಾರೆ. ಈಗ ಸದ್ಯಕ್ಕೆ ಹಣಕಾಸು ಇಲಾಖೆಯಿಂದ 18 ಮತ್ತು 19ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಒಂದು ಮಾಹಿತಿ ಲಭ್ಯವಾಗಿರುವಂಥದ್ದು. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ, ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ, ಅಲ್ಲಿಂದ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ ನಿಮ್ಮ ಖಾತೆಗಳಿಗೆ DBT ಮುಖಾಂತರ ಜಮಾ ಮಾಡುವಂತಹ ಪ್ರಕ್ರಿಯೆ ಈಗ ಸ್ಟಾರ್ಟ್ ಆಗಿದೆ. ಪ್ರಕ್ರಿಯೆಯಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದ್ದು, ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ಸ್ಗಳನ್ನು ಕೂಡ ಮಾಡಿದ್ದಾರೆ. 18ನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗ್ತಾ ಇದೆ ಸರ್, ನಮಗೂ ಜಮಾ ಆಗಿದೆ. ತುಮಕೂರು, ಅದೇ ರೀತಿಯಾಗಿ ಕಲಬುರಗಿದವರು ಕೂಡ ಕಮೆಂಟ್ ಮಾಡಿದ್ರು, ಅದೇ ರೀತಿಯಾಗಿ ಹಾಸನದವರು ಕಮೆಂಟ್ ಮಾಡಿದ್ರು. ಕೆಲವೊಂದಿಷ್ಟು ಫಲಾನುಭವಿಗಳಲ್ಲಿ ಬೇರೆ ಬೇರೆ ಜಿಲ್ಲೆದವರಿಗೆ ಜಮಾ ಮಾಡಿ ನೋಡಿದ್ದಾರೆ. ಆದ್ರೆ ಇಲ್ಲಿ ಬಹಳಷ್ಟು ಜನ ಅಂದ್ರೆ ಸುಮಾರು 100%ನಲ್ಲಿ 1ರಿಂದ 2% ಅಷ್ಟೇ ಜಮಾ ಆಗಿದೆ. ಆದರೆ ಎಲ್ಲ ಒಂದು 10ರಿಂದ 20% ಈ ರೀತಿ ಜಮಾ ಆಗಿದ್ರು ಸಹಿತ ಬೆಳಕಿಗೆ ಬರ್ತಾ ಇತ್ತು, ನಿಮ್ಮೆಲ್ಲರಿಗೂ ಕೂಡ ಕನ್ಫರ್ಮ್ ಆಗ್ತಾ ಇತ್ತು. ಆದರೆ ಸದ್ಯಕ್ಕಂತೂ ನಿಮಗೆ ಕನ್ಫರ್ಮ್ ಆಗೋದಿಲ್ಲ.
ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಿರುವಂತಹ ಕಾರಣಕ್ಕಾಗಿ ಇದನ್ನ ನಿಮಗೆ ಪೂರ್ತಿಯಾಗಿ ಬಿಡುಗಡೆ ಮಾಡಿದಾರಂತ ಹೇಳಿಕ್ ಸಾಧ್ಯ ಇಲ್ಲ. ಆದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಿದಾರಂತ ಹೇಳ್ಬೋದು. ಇನ್ನು 2000 ಪ್ಲಸ್ 2000 18 ಮತ್ತು 19ನೇ ಕಂತಿನ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈಗ 18ನೇ ಕಂತಿನ ಹಣಕ್ಕಾಗಿ ಸುಮಾರು ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಎಲ್ಲ ಯೋಜನೆಗಳಿಗೋಸ್ಕರನೇ 51,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಡಲಾಗಿದೆ ರಾಜ್ಯ ಸರ್ಕಾರ. ಹೌದು ಸ್ನೇಹಿತರೆ, ಬಜೆಟ್ ಮಂಡನೆಯಲ್ಲಿ ನೀವು ಕೇಳಿದಿರಿ, 2025ರ ಬಜೆಟ್ ಮಂಡನೆಯಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ 51,000 ಕೋಟಿ ಹಣವನ್ನ ಮೀಸಲಿಟ್ಟು ಆ ಒಂದು ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಸದ್ಯಕ್ಕೆ ಅಷ್ಟರಲ್ಲಿ ಹೆಚ್ಚಾಗಿ ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನ ಯೂಸ್ ಮಾಡ್ಕೊಳ್ತೇವೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಹೌದು, ಯೂಸ್ ಮಾಡ್ಕೊಳ್ತೇವೆ ಅಂತ ಹೇಳೋಕ್ಕಿಂತನೂ ನಮಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೆಚ್ಚಿನ ಅಮೌಂಟು ಬೇಕಾಗತ್ತೆ. ಸುಮಾರು ಒಂದು ಕಂತಿನ ಹಣಕ್ಕಾಗಿ 2400 ಕೋಟಿ ಹಣ ಬೇಕಾದ್ರೆ ಈಗ ಎರಡು ಕಂತಿನ ಹಣ ಹಾಕಬೇಕು, ಸುಮಾರು 4500 ಕೋಟಿ, ಅಂದ್ರೆ ಹತ್ತತ್ರ 5000 ಕೋಟಿ ಹಣ ಆದ್ರೂ ಬೇಕಾಗತ್ತೆ. ಇನ್ನು ಇದರಲ್ಲಿ ಶಕ್ತಿ ಯೋಜನೆ ಆಗಿರಲಿ, ಅದೇ ರೀತಿಯಾಗಿ ಗೃಹಜ್ಯೋತಿ ಯೋಜನೆ ಆಗಿರಲಿ, ಈ ಎಲ್ಲ ಯೋಜನೆಗಳು ಕೂಡ ನಡೀತಾ ಇರ್ತವೆ. ಆದರೆ ಇಲ್ಲಿ ಸದ್ಯಕ್ಕೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪೇ ಹೋಗಿಲ್ಲ. ಹೋದ ವರ್ಷ 2024 ಆಗಿರಲಿ, ಈ ಒಂದು ವರ್ಷದಲ್ಲಿ ಕೂಡ ಹೋಗೋದು ಒಂದು ಡೌಟು. ಯಾಕಂದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ ಹಣವನ್ನ ಮೀಸಲಿಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ, ಈ ಒಂದು ಕಾರ್ಮಿಕ ಕಾರ್ಡ್ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ. ಅದೇ ಬಿಜೆಪಿ ಸರ್ಕಾರ ಇದ್ದಾಗ 25,000ವರೆಗೂ ಕೂಡ ಸ್ಕಾಲರ್ಶಿಪ್ಗಳು ಹೋಗಿದ್ದಾವೆ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ. ಅದೇ ರೀತಿಯಾಗಿ ಈಗ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರು, ಸರ್ ಸ್ಕಾಲರ್ಶಿಪ್ ಬಗ್ಗೆನೂ ಕೂಡ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ಸ್ಕಾಲರ್ಶಿಪ್ ಆದಷ್ಟು ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹೋಗಿಲ್ಲ. ಈ ಒಂದು ಗ್ಯಾರಂಟಿಗಳಿಗಾಗಿ ಹಣವನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರ ಟೀಕಿಸ್ತಾ ಇದ್ದಾರೆ. ಹೌದು, ಇದು ಟೀಕಿಸ್ತಾ ಇರುವಂತದ್ದು ನಿಜಾನೇ. ಆದ್ರೆ ಈಗ ಗ್ಯಾರಂಟಿ ಯೋಜನೆಗಳಲ್ಲಾದ್ರೂ ಹಣ ಕೊಡ್ತಾ ಇದೀವಿ ಅನ್ನುವಂತಹ ಇಲ್ಲಿ ಸೂಚನೆ ಕಾಂಗ್ರೆಸ್ ಸರ್ಕಾರದಿಂದ ಮಾಹಿತಿ ಸಿಗ್ತಾ ಇದೆ, ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಬೇರೆ ಬೇರೆ ಕಡೆನೂ ಕೂಡ ಒಂದ್ ಸ್ವಲ್ಪ ಗಮನ ಹರಿಸಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಹಣ ಇರೋದಿಲ್ಲ, ಹೀಗಾಗಿ ಅವರಿಗೆ ಅವರ ಸ್ಕಾಲರ್ಶಿಪ್ ಕೊಟ್ರೆ ಅವ್ರಿಗೆ ಎಲ್ಲೆಲ್ಲಾದ್ರೂ ಹೆಲ್ಪ್ ಆಗತ್ತೆ. ಇನ್ನೇತರ ಒಂದು ಕ್ಲಾಸಸ್ಗಳಿಗೆ ಹಚ್ಚಲಿಕ್ಕೆ ಅವ್ರಿಗೆ ಹೆಲ್ಪ್ ಆಗತ್ತೆ, ಬುಕ್ಸ್ಗಳನ್ನು ತೆಗೆದುಕೊಳ್ಳಿಕ್ಕೆ ಹೆಲ್ಪ್ ಆಗತ್ತೆ, ಶಾಲಾ ಕಾಲೇಜ್ ಫೀಗಳನ್ನು ಕಟ್ಟಲಿಕ್ಕೆ ಹೆಲ್ಪ್ ಆಗತ್ತೆ. ಅರ್ಧ ಸ್ಕಾಲರ್ಶಿಪ್ನಿಂದ ಅರ್ಧ ಶಾಲಾ ಕಾಲೇಜುಗಳ ಫೀ ತುಂಬುತ್ತೆ. ಹೀಗೆ ಎಲ್ಲ ಥರದ ಹೆಲ್ಪ್ ಆಗ್ತಾ ಇರುತ್ತೆ. ಆದರೆ ಸರ್ಕಾರ ಅಲ್ಲಿ ಕೂಡ ಗಮನ ಹರಿಸ್ಬೇಕು ಅನ್ನುವಂಥದ್ದನ್ನು ನಮ್ಮ ಒಂದು ಚಾನಲ್ ಕಡೆಯಿಂದ ಕೂಡ ಒಂದು ಮನವಿಯನ್ನ ಮಾಡ್ಕೊಳ್ತೀವಿ. ಇಷ್ಟು ನಿಮಗೆ ಗೃಹಲಕ್ಷ್ಮಿ 18 ಮತ್ತು 19ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಬಂದಿತ್ತು. ಹೌದು ವೀಕ್ಷಕರೇ, ಈಗಾಗಲೇ ಟ್ರಯಲ್ ಕೂಡ ಮಾಡಿದ್ದಾರೆ ನಿಮ್ಮ ಖಾತೆಗಳಿಗೆ. ಇನ್ನೇನು 2-3 ದಿನಗಳಲ್ಲಿ ಸ್ಪೀಡಾಗಿ ಜಮಾ ಆಗತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಮೊದಲೇ ಹೇಳಿದ್ದೆ, ಏಪ್ರಿಲ್ ಮೊದಲನೇ ವಾರದಲ್ಲಿನೇ ಬಿಡುಗಡೆ ಆಗತ್ತೆ, ಏಪ್ರಿಲ್ ಮೊದಲನೇ ವಾರದಲ್ಲಿನೇ ಸ್ಪೀಡಾಗಿ ಹಣ ಜಮಾ ಆಗತ್ತೆ ಅಂತ ಹೇಳಿದ್ದೆ. ಅದೇ ರೀತಿ ಈಗ ಒಂದು ಟ್ರಯಲ್ ಕೂಡ ಮಾಡಿದ್ದಾರೆ. ಈ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟು ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತಹ ಮಾಹಿತಿ ಲಭ್ಯವಾಗಿತ್ತು, ತಿಳಿಸಿದ್ವಿ. ತಿಳಿದಿದ್ರೆ ಎಲ್ಲ ಕೂಡ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಫ್ರೆಂಡ್ಸ್.